ಸ್ನೇಹಿತರೆ, ಬಾಲಿವುಡ್ ಬೆಡಗಿ ಜೂಹಿ ಚಾವ್ಲಾ ಕುರಿತು ಯಾರಿಗೆ ತಾನೇ ತಿಳಿದಿಲ್ಲ ಹೇಳಿ? ಮೂಲತಃ ಮುಂಬೈ ಬೆಡಗಿಯಾಗಿದ್ದರೂ ಸಹ ಕನ್ನಡಿಗರಿಗೆ ಜೂಹಿ ಚಾವ್ಲಾ ಅವರು ಭಾರಿ ಚೆನ್ನಾಗಿ ಪರಿಚಯವಿದ್ದಾರೆ. ಯಾಕೆಂದರೆ ಬಾಲಿವುಡ್ನಲ್ಲಿ ಮಿಂಚುತ್ತಿದ್ದ ಸಮಯದಲ್ಲಿ ಕನ್ನಡದಲ್ಲಿ ಕೂಡ ಸಾಲು ಸಾಲು ಸಿನಿಮಾಗಳನ್ನು ಮಾಡುವ ಮೂಲಕ ಎಲ್ಲರ ಮನಗೆದ್ದಿದ್ರು ನಟಿ ಜೂಹಿ ಚಾವ್ಲಾ. ಅದರಲ್ಲಿಯೂ ಸಹ ರವಿಚಂದ್ರನ್ ಅವರ ಜೊತೆ ಮಾಡಿದ ಸಿನಿಮಾಗಳು ಇಂದಿಗೂ ಸಹ ಎಲ್ಲರ ಅಚ್ಚುಮೆಚ್ಚಿನ ಸಿನಿಮಾಗಳಾಗಿವೆ. ಇನ್ನು ಹೀಗೆ ಬಾಲಿವುಡ್ನಲ್ಲಿ ಹಾಗೂ ಕನ್ನಡ ಚಿತ್ರರಂಗ ಸೇರಿದಂತೆ ಹಲವಾರು ಚಿತ್ರರಂಗಗಳಲ್ಲಿ ನಟಿಸಿ ಭಾರೀ ಜನಪ್ರಿಯತೆಗಳನ್ನು ಗಳಿಸಿಕೊಂಡ ನಟಿ ಜೂಹಿ ಚಾವ್ಲಾ ಅವರು ತಮ್ಮ ವೈವಾಹಿಕ ಜೀವನದಲ್ಲೂ ಕೂಡ ಭಾರೀ ಸದ್ದು ಮಾಡಿದರು. ಏಕೆಂದರೆ ತನಗಿಂತ ವಯಸ್ಸಿನಲ್ಲಿ ದೊಡ್ಡವರನ್ನು ಮದುವೆಯಾದರು. ಅದರಲ್ಲಿಯೂ ಜೂಹಿ ಚಾವ್ಲಾ ಅವರ ಪತಿ ಮೆಹ್ತಾ ಅವರು ಇವರ ವಯಸ್ಸಿಗಿಂತ ತುಂಬಾನೇ ವಯಸ್ಸಾದಂತೆ ಕಾಣುತ್ತಿದ್ದರು. ಅಸಲಿ ವಯಸ್ಸು ತಿಳಿಯದೇ ಇದ್ದಾಗ ಇವರಿಬ್ಬರ ನಡುವಿನ ಭಾರೀ ವಯಸ್ಸಿನ ಅಂತರ ಇದೆ ಎಂದು ಈಗಾಗಲೇ ಮದುವೆ ಆಗಿದ್ದರೂ ಸಹ ಎರಡನೇ ಹೆಂಡತಿಯಾಗಿ ಜೂಹಿ ಚಾವ್ಲಾ ಅವರು ಕೇವಲ ಹಣಕ್ಕಾಗಿ ಜೈ ಮೆಹ್ತಾ ಅವರನ್ನ ಮದುವೆಯಾಗಿದ್ದಾರೆ ಎಂದು ಬಹಳ ಸುದ್ದಿಯಾಗಿತ್ತು. ಯಾಕೆಂದರೆ ಜೈ ಮೆಹ್ತಾ ಅವರು ಮುಂಬೈನ ಟಾಪ್ ಉದ್ಯಮಿಗಳಲ್ಲಿ ಒಬ್ಬರಾಗಿದ್ದರು. ಆದರೆ ಇವರಿಬ್ಬರ ನಡುವಿನ ಪ್ರೇಮ ಬೆಳೆಯಲು ಅಸಲಿ ಕಾರಣವೇ ಬೇರೆ ಇದೆ. ಹೌದು ಸ್ನೇಹಿತರೆ, ಮೊದಲು ಸ್ನೇಹಿತರಾಗಿದ್ದ ಇವರಿಬ್ಬರು ಬಹಳ ಆಪ್ತರಾಗಿದ್ದರು. ಇದೇ ಸಮಯದಲ್ಲಿ ಜೂಹಿ ಚಾವ್ಲಾರವರ ತಾಯಿಯು ಇಹಲೋಕ ತ್ಯಜಿಸ್ತಾರೆ. ಈ ಸಮಯದಲ್ಲಿ ಅವರ ಜೊತೆ ನಿಂತಿದ್ದು ಕೇವಲ ಜೈ ಮೆಹ್ತಾ ಮಾತ್ರ. ಇದೇ ಸಮಯದಲ್ಲಿ ಇವರಿಬ್ಬರ ನಡುವೆ ಪ್ರೀತಿ ಆಗುತ್ತೆ. ಇದಾದ ಬಳಿಕ ಎಲ್ಲರೂ ಇವರಿಬ್ಬರನ್ನ ಟ್ರೋಲ್ ಮಾಡ್ತಾರೆ. ಹೀಗಿರುವಾಗ ಜೂಹಿ ಚಾವ್ಲಾ ಅವರ ಅಕ್ಕ ಕ್ಯಾನ್ಸರ್ನಿಂದ ಇಹಲೋಕ ತ್ಯಜಿಸ್ತಾರೆ ಹಾಗೂ ಸಹೋದರನಿಗೆ ಸ್ಟ್ರೋಕ್ ಆಗುತ್ತೆ. ಇದಾದ ಬಳಿಕ ಅವರು ಕೂಡ ಇಹಲೋಕ ತ್ಯಜಿಸ್ತಾರೆ. ಹೇಗೆ ಸಾಕಷ್ಟು ಏಳು ಬೀಳುಗಳನ್ನು ಕಂಡರೂ ಪ್ರತಿ ವಿಚಾರದಲ್ಲೂ ಅವರ ಜೊತೆ ಪ್ರತಿ ಬಾರಿಯೂ ಜೂಹಿ ಚಾವ್ಲಾ ಅವರ ಜೊತೆ ನಿಂತಿದ್ದು ಜೈ ಮೆಹ್ತಾ ಮಾತ್ರ. ಅದೇ ಕಾರಣಕ್ಕಾಗಿ ಹೀಗೆ ನಿಲ್ಲುವ ಧೈರ್ಯ ನೀಡಿದ್ದಕ್ಕಾಗಿ ಜೂಹಿ ಚಾವ್ಲಾರವರು ಎರಡನೇ ಹೆಂಡತಿಯಾಗಿ ಜೈ ಮೆಹ್ತಾ ಅವರನ್ನು ಮದುವೆಯಾಗಲು ಒಪ್ಪಿಕೊಳ್ತಾರೆ ಎಂಬುದನ್ನು ಎಲ್ಲರೂ ಅರ್ಥ ಮಾಡಿಕೊಂಡ್ರು. ಸ್ನೇಹಿತರೆ, ಇವರಿಬ್ಬರ ಜೋಡಿ ಬಗ್ಗೆ ನಿಮಗೇನು ಅನಿಸುತ್ತೆ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.